Nido Tales ಕನ್ನಡಕ್ಕೆ ಎಲ್ಲರಿಗೂ ಸ್ವಾಗತ. ಇಂದಿನ ಕತೆ ಮೀರಾ ಮತ್ತು ಓಡುವ ಗಡಿಯಾರ. ಮೀರಾ ಒಂದು ಮುದ್ದಾದ ಮಗು. ಅವಳು ಆಟಿಕೆಗಳ ಜೊತೆ ಆಡುವುದನ್ನು, ಕತೆಗಳು ಕೇಳುವುದನ್ನು ಇಷ್ಟಪಡುತ್ತಾಳೆ. ಪ್ರತಿದಿನ ಅಜ್ಜಿ ಹೇಳುತ್ತಿದ್ದರು, ಮೀರಾ, ಮೊದಲು ಚಿಕ್ಕ ಕೆಲಸ ಮುಗಿಸು, ನಂತರ ಸಂತೋಷವಾಗಿ ಆಟ ಆಡು. ಆದರೆ ಮೀರಾ ಯಾವಾಗಲೂ ಹೇಳುತ್ತಿದ್ದಳು, ಇನ್ನೂ ಬಹಳ ಸಮಯ ಇದೆ, ಮುಂದೆ ಮಾಡ್ತೀನಿ. ಒಂದು ಭಾನುವಾರ ಮೀರಾಳ ಅಪ್ಪ ಹೇಳಿದರು, ಸಂಜೆ ನಾವು ಉದ್ಯಾನವನಕ್ಕೆ ಹೋಗೋಣ, ಆದರೆ ಮೊದಲು ಅಜ್ಜಿಗೆ ಸಹಾಯ ಮಾಡಿ ಗಿಡಗಳಿಗೆ ನೀರು ಹಾಕು. ಮೀರಾ ತಲೆಯಾಡಿಸಿ ಒಪ್ಪಿದಳು. ಆದರೆ ಕೂಡಲೇ ಅವಳು ತನ್ನ ಗೊಂಬೆಗಳ ಜೊತೆ ಆಟ ಆರಂಭಿಸಿದಳು. ಸಮಯ ಕಳೆಯಿತು, ಗಿಡಗಳು ನೀರಿಲ್ಲದೆ ಉಳಿದವು. ಸ್ವಲ್ಪ ಹೊತ್ತಲ್ಲೇ ಆಕಾಶ ಕತ್ತಲಾಯಿತು. ಭಾರೀ ಮಳೆ ಶುರುವಾಯಿತು. ನೆಲದ ಮೇಲೆ ಕೆಸರು ತುಂಬಿಕೊಂಡಿತು. ಉದ್ಯಾನವನಕ್ಕೆ ಹೋಗುವ ಯೋಜನೆ ರದ್ದಾಯಿತು. ಮೀರಾಳಿಗೆ ತುಂಬ ಬೇಸರವಾಯಿತು. ಅಯ್ಯೋ, ಉದ್ಯಾನವನ ಮಿಸ್ ಆಯಿತು. ಅಜ್ಜಿ ಮೃದುವಾಗಿ ಹೇಳಿದರು, ಮಗು, ನೀನು ಸಮಯಕ್ಕೆ ಕೆಲಸ ಮುಗಿಸಿದ್ದರೆ ನಾವು ಮಳೆಗೆ ಮುಂಚೆ ಹೋಗಿ ಮಜಾ ಮಾಡುತ್ತಿದ್ದೆವು. ಸಮಯ ಯಾರನ್ನು ಕಾಯುವುದಿಲ್ಲ. ಆ ದಿನ ಮೀರಾಳಿಗೆ ಸಮಯದ ಬೆಲೆ ಅರ್ಥವಾಯಿತು. ನಂತರದಿಂದ ಅವಳು ಮೊದಲು ಕೆಲಸ ಮುಗಿಸಿ ನಂತರ ಸಂತೋಷದಿಂದ ಆಟ ಆಡತೊಡಗಿದಳು. ಈಗ ಅವಳ ಪ್ರತಿದಿನವೂ ಹರ್ಷಭರಿತವಾಗಿತ್ತು. ಇಂದಿನ ಪಾಠ: ಸಮಯವು ಒಂದು ಅಮೂಲ್ಯ ಧನ. ಅದನ್ನು ಸರಿಯಾಗಿ ಬಳಸಿದರೆ ಜೀವನ ಸುಂದರವಾಗುತ್ತದೆ. ದಯವಿಟ್ಟು ಸಬ್ಸ್ಕ್ರೈಬ್, ಶೇರ್ ಮತ್ತು ಲೈಕ್ ಮಾಡಿ. ಹಾಗಾದರೆ ಮುಂದಿನ ಕಥೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.